ನಮಸ್ಕಾರ, ನಾನು ಡಾಕ್ಟರ್ ತಿಪ್ಪೇಸ್ವಾಮಿ ಕೆ.ಟಿ., ಸದಸ್ಯರು, ಕರ್ನಾಟಕ ರಾಜ್ಯ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗ, ಬೆಂಗಳೂರು. ಈ ದಿನ ದಕ್ಷಿಣ ಕನ್ನಡ ಜಿಲ್ಲೆಯ ಎಲ್ಲ ಗ್ರಾಮ ಪಂಚಾಯಿತಿಗಳು ಹಾಗೂ ನಗರ ಭಾಗದ ಗ್ರಾಮೀಣ ಪುನರ್ವಸತಿ ಹಾಗೂ ನಗರ ಪುನರ್ವಸತಿ ಕಾರ್ಯಕರ್ತರ ಒಂದು ದಿನದ ತರಬೇತಿಯನ್ನು ರಾಜ್ಯ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗ ಹಾಗೂ ಜಿಲ್ಲಾಡಳಿತ ದಕ್ಷಿಣ ಕನ್ನಡ ಜಿಲ್ಲೆ ಇವರ ಸಂಯುಕ್ತ ಆಶ್ರಯದೊಂದಿಗೆ ಈ ದಿನ ಏರ್ಪಡಿಸಿದ್ದೀವಿ. ವಿಷಯ ಬಂದು ಈ ಎಲ್ಲ VRW, MRW, URWಗಳಿಗೆ ಮಕ್ಕಳ ಹಕ್ಕುಗಳು, ಮಕ್ಕಳ ಕಾಯ್ದೆಗಳು ಮತ್ತು ಮಕ್ಕಳ ಸಂಬಂಧಿಸಿದಂಥ ಯೋಜನೆಗಳು, ಕಾರ್ಯಕ್ರಮಗಳ ಕುರಿತು ಒಂದು ದಿನದ ಮಾಹಿತಿಯನ್ನು ಕೊಡುವಂಥ ಒಂದು ತರಬೇತಿ ಕಾರ್ಯಕ್ರಮವನ್ನು ಆಯೋಜಿಸಬೇಕು ಅನ್ನುವ ಹಿನ್ನೆಲೆಯಲ್ಲಿ ಇವತ್ತಿನ ಕಾರ್ಯಾಗಾರ ಇಲ್ಲಿ ನಡೀತಾ ಇದೆ. ಇದೇ ರೀತಿ ಕರ್ನಾಟಕದ ಎಲ್ಲ 31 ಜಿಲ್ಲೆಗಳಲ್ಲೂ ಕೂಡ ಕಳೆದ ಒಂದು ತಿಂಗಳಿಂದ ರಾಜ್ಯದಾದ್ಯಂತ ನಡೀತಾ ಇದೆ. ಕಾರಣ ಇಷ್ಟೇ, ಮಕ್ಕಳ ಹಕ್ಕುಗಳು ಅಂತ ನಾವು ನೋಡಿದಾಗ ಅದರಲ್ಲೂ ವಿಶೇಷವಾಗಿ 18 ವರ್ಷ ತುಂಬಿರದ ಎಲ್ಲರನ್ನು ನಾವು ಮಕ್ಕಳು ಅಂತ ಕರೆದ್ರೂ ಕೂಡ ಮಕ್ಕಳೇ ದುರ್ಬಲ ವರ್ಗ. ಅದರಲ್ಲಿ ಹಲವಾರು ದುರ್ಬಲ ವರ್ಗದಗಳನ್ನ ಮತ್ತೆ ಬೇರೆ ಬೇರೆ ಗುಂಪುಗಳನ್ನು ಗುರುತಿಸ್ಬೋದು. ಉದಾಹರಣೆಗೆ ವಿಕಲಚೇತನ ಮಕ್ಕಳು ಅಂತ ಇನ್ನೊಂದು ತೀವ್ರವಾದಂತಹ ದುರ್ಬಲ ವರ್ಗಕ್ಕೆ ಸೇರಿದಂತಹ ಮಕ್ಕಳು. VRWಗಳಿಗೆ, MRWಗಳಿಗೆ ಕಳೆದ ವರ್ಷ ನಾನು ಇಂಟ್ರಾಕ್ಷನ್ ಬೇರೆ ಜಿಲ್ಲೆಗಳಲ್ಲಿ ಮಾಡಿದಾಗ ನನಗೊಂದು ಅರ್ಥ ಆಗಿದ್ದು, ಅವರಿಗೆ ಮಕ್ಕಳ ಹಕ್ಕುಗಳು ಮತ್ತು ಮಕ್ಕಳ ಕಾಯ್ದೆಗಳ ಕುರಿತು ತುಂಬ ಒಂದು ಅವರ ಮಾಹಿತಿಯ ಕೊರತೆ ಇದೆ ಅವರಲ್ಲಿ ಅನ್ನುವಂಥದ್ದು ಗೊತ್ತಾಯಿತು. ಇವಾಗ ಉದಾಹರಣೆ ದಕ್ಷಿಣ ಕನ್ನಡ ಜಿಲ್ಲೆಯನ್ನೇ ತೆಗೆದುಕೊಂಡ್ರೆ 954 ವಿಕಲಚೇತನ ಮಕ್ಕಳಿದ್ದಾರೆ ಇಲ್ಲಿ. ಈ 954 ಮಕ್ಕಳ ಒಂದು ಸಬಲೀಕರಣದ ದೃಷ್ಟಿಯಿಂದ, ಅವರ ಹಕ್ಕುಗಳನ್ನು ರಕ್ಷಣೆ ಮಾಡೋ ದೃಷ್ಟಿಯಿಂದ ಅವರ ಜೊತೆ ಕೆಲಸ ಮಾಡುವ ಕಾರ್ಯಕರ್ತರುಗಳಿದಾರಲ್ಲ, ಅವರಿಗೆ ಈ ಸೆನ್ಸಿಟಿವಿಟಿ ಭಾಳ ಇಂಪಾರ್ಟೆಂಟ್. ಮಕ್ಕಳ ಹಕ್ಕುಗಳು ಅಂದರೆ ಏನು, ಯಾವೆಲ್ಲ ಅವರ ಹಕ್ಕುಗಳು ನಾವು ರಕ್ಷಣೆ ಮಾಡಬೇಕಾದಂಥ ಅಗತ್ಯ ಇದೆ, ಆ ರಕ್ಷಣೆ ಮಾಡೋದಕ್ಕಿರುವಂಥ ಕಾಯ್ದೆಗಳೇನು ಮತ್ತು ಸಾಂಸ್ಥಿಕ ವ್ಯವಸ್ಥೆ, ಉದಾಹರಣೆಗೆ ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕ, ಮಕ್ಕಳ ಕಲ್ಯಾಣ ಸಮಿತಿ, ಬಾಲನ್ಯಾಯ ಮಂಡಳಿ, ಚೈಲ್ಡ್ ಲೈನ್ ಸರ್ವೀಸು, ಹೀಗೆ ಹಲವಾರು ಕಮಿಟಿಗಳು, ವ್ಯವಸ್ಥೆಗಳಿದೆ. ಅವುಗಳ ಪರಿಚಯ ನಮಗಿರಬೇಕು. ಉದಾಹರಣೆ ಕೇರ್ ಮತ್ತು ಪ್ರೊಟೆಕ್ಷನ್ ಅಗತ್ಯ ಇರೋ ಮಗುನ ಯಾರ ಸಂಪರ್ಕಕ್ಕೆ ತರಬೇಕು ನಾನು ಅನ್ನೋ ಮಾಹಿತಿ ನನಗೊಬ್ಬ VRW ಆಗಿ ನನಗೆ ಗೊತ್ತಿರುವಂಥದ್ದು ಇಂಪಾರ್ಟೆಂಟು. ಒಟ್ಟಾರೆ ನೋಡಿದಾಗ ಕೇಂದ್ರ ಪ್ರಾಯೋಜಿತ ಕಾರ್ಯಕ್ರಮದಂಥ ಮಿಷನ್ ವಾತ್ಸಲ್ಯ ಅಂತ ನಾವೇನು ಕರಿತೀವಿ, ಈ ಮಿಷನ್ ವಾತ್ಸಲ್ಯ ಕುರಿತಾದಂಥ ಸಮಗ್ರವಾದಂಥ ಮಾಹಿತಿ ನಮಗಿಲ್ಲ ಅನ್ನೋದಾದರೆ ನಾವು ಮಕ್ಕಳಿಗೆ ನ್ಯಾಯ ಒದಗಿಸೋದು ಕಷ್ಟ ಆಗುತ್ತೆ, ಅವರ ಹಕ್ಕುಗಳನ್ನು ರಕ್ಷಣೆ ಮಾಡೋದು ಕಷ್ಟ ಆಗುತ್ತೆ. ಈ ಹಿನ್ನೆಲೆಯಲ್ಲಿ ರಾಜ್ಯದಾದ್ಯಂತ VRW, MRW, URWಗಳಿಗೆ ಆಯೋಗ ಮಕ್ಕಳ ಹಕ್ಕುಗಳ ಕುರಿತು ಒಂದು ತರಬೇತಿಯನ್ನು ಆಯೋಜಿಸಬೇಕು ಅನ್ನೋದು ಒಂದು ಕ್ರಿಯಾಯೋಜನೆಯನ್ನು ರೂಪಿಸ್ಕೊಂಡಿತ್ತು. ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಆ ಒಂದು ತರಬೇತಿ ನಡೀತಾ ಇದೆ. ಈ ತರಬೇತಿಯಲ್ಲಿ ಹಲವು ಸಂಪನ್ಮೂಲ ವ್ಯಕ್ತಿಗಳು ಈ ವಿಷಯಗಳ ಕುರಿತು ಅವರಿಗೆ ಸೂಕ್ತ ಮಾರ್ಗದರ್ಶನ ಮತ್ತು ಅರಿವನ್ನು ಮೂಡಿಸಲಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ಈ ದಿನ ಕರ್ನಾಟಕ ಸರ್ಕಾರ, ಕರ್ನಾಟಕ ರಾಜ್ಯ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗ ಬೆಂಗಳೂರು, ಮಕ್ಕಳ ರಕ್ಷಣಾ ನಿರ್ದೇಶನಾಲಯ, ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ದಕ್ಷಿಣ ಕನ್ನಡ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ, ಹೀಗೆ ಈ ಥರ ಎಲ್ಲ ಮಕ್ಕಳ ರಕ್ಷಣೆಗೆ ಇರುವಂತಹ ಇಲಾಖೆಗಳು ಸೇರಿ ಮಕ್ಕಳ ಕ್ಷೇತ್ರದಲ್ಲಿ ಮಕ್ಕಳ ಹಕ್ಕಿಗಾಗಿ, ಮಕ್ಕಳ ಒಂದು ಅಭಿವೃದ್ಧಿಗಾಗಿ ಕೆಲಸ ಮಾಡುವಂತಹ ಇಲಾಖೆಗಳ ಸಂಬಂಧಪಟ್ಟ ನೌಕರರನ್ನು, ಅಧಿಕಾರಿ ವರ್ಗದವರನ್ನು ಕರೆದು ಒಂದು ಕಾರ್ಯಾಗಾರವನ್ನು ಹಮ್ಮಿಕೊಂಡಿದ್ದಾರೆ. ಇದರ ಮುಖ್ಯ ಉದ್ದೇಶ ಮಕ್ಕಳ ರಕ್ಷಣೆಗೆ ಸಂಬಂಧಪಟ್ಟಂತೆ ನಾವು ಯಾವ ಯಾವ ಕಾರ್ಯಗಳನ್ನು ಕೈಗೊಳ್ಳಬೇಕು, ಮಕ್ಕಳ ರಕ್ಷಣೆಗೆ ನಾವು ಯಾವ ರೀತಿಯ ಕೆಲಸಗಳನ್ನು ಮಾಡಬೇಕು, ಅವರ ಅಭಿವೃದ್ಧಿಗೆ ನಾವು ಯಾವ ರೀತಿ ಕೈಜೋಡಿಸಬೇಕು ಎನ್ನುವುದಾಗಿದೆ. ಇದರಲ್ಲಿ ನಮ್ಮ ಕೆಲವು ಸಂಪನ್ಮೂಲ ವ್ಯಕ್ತಿಗಳು ಮಾತನಾಡಲಿದ್ದಾರೆ. ಅವರು ಮಾತನಾಡಿ ಅವರಿಗೆ ಮಕ್ಕಳಿಗೆ ಅಂದರೆ ಮಕ್ಕಳ ಘಟಕದಲ್ಲಿ ಮಕ್ಕಳ ರಕ್ಷಣೆಗಾಗಿ ಕೆಲಸ ಮಾಡುವಂಥವರಿಗೆ ಒಂದು ತರಬೇತಿಯನ್ನು ನೀಡಲಿದ್ದಾರೆ. ಇದರ ಸದುಪಯೋಗವನ್ನು ಅವರೆಲ್ಲ ಪಡೆದುಕೊಂಡು ಮಕ್ಕಳ ಹಕ್ಕಿಗೆ ಸಂಬಂಧಪಟ್ಟಂತೆ ಯಾವ ಯಾವ ನಾವು ಕಾರ್ಯಯೋಜನೆಗಳನ್ನು ಮಾಡಬಹುದು ಎನ್ನುವುದನ್ನು ತಿಳಿಸಲಿದ್ದಾರೆ. ಇದರ ಉಪಯೋಗ ಎಲ್ಲರಿಗೂ ಸಿಗಲಿ ಎಂಬುದು ನನ್ನ ಆಶಯವಾಗಿದೆ.